ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು ನಾನು carrot Holige ಮಾಡಾಕತ್ತೀನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಸೊ ಈಗ ನಾವು ಕಣಕ ರೆಡಿ ಮಾಡ್ಕೊಳೋಣ. ಅದಕ್ಕೆ ಒಂದು ಕಪ್ ಮೈದಾ ಹಿಟ್ಟು ಹಾಕ್ಕೊತೀನಿ, ಒಂದು ಕಪ್ ಗೋಧಿ ಹಿಟ್ಟು ಹಾಕ್ಕೊಂಡೇನಿ. ಎರಡನ್ನೂ ಮಿಕ್ಸ್ ಮಾಡ್ಕೊಳೋಣ. ನಾ ಎರಡು ಆಲ್ರೆಡಿ ಜರಡಿ ಹಿಡಿದು ಇಟ್ಕೊಂಡೇನಿ. ಈಗ ಅದಕ್ಕೆ ಒಂದು ಚುಟ್ಕಿ ಉಪ್ಪು ಹಾಕ್ಕೊತೀನಿ, ಒಂದು ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ಕೊಂಡು ಈಗ ಎರಡು ಎಲ್ಲನೂ ಮಿಕ್ಸ್ ಮಾಡ್ಕೊಳೋಣ. ಈಗ ಇದು ಮಿಕ್ಸ್ ಆಗೈತಿ. ಈಗ ಆಲ್ರೆಡಿ ಕಾಸಿಟ್ಕೊಂಡಿದ್ದ ಒಳ್ಳೆಣ್ಣೆ ಹಾಕ್ಕೊಂಡು ಅದನ್ನ ಮತ್ತೆ ಕಲಸ್ಕೊಳೋಣ. ಗಂಟು ಗಂಟೆಲ್ಲ ಕೈಲೇ ಬಿಡಿಸ್ಕೊಂಡೋಣ. ಬಿಡಿಸ್ಕೊಳೋದಾದ್ಮೇಲೆ ನೀರು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳೋಣ ನಾವು. ಸೊ ಚಪಾತಿ ಹಿಟ್ಟಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಸಿಟ್ಕೊಳೋಣ. ಒಂದು ತಾಸು ಬಿಟ್ಟು ಅದು ಇನ್ನೊಂಚೂರು ಸಾಫ್ಟ್ ಆಗ್ತೈತಿ, ಹೋಳಿಗೆ ಚೆನ್ನಾಗಿ ಬರ್ತವೆ. ಸೊ ಕೆಲವೊಬ್ರು ಫುಲ್ ಮೈದಾ ಹಿಟ್ಟಿನಾಗ ಮಾಡ್ತಾರೆ, ಕೆಲವೊಂದಿಷ್ಟು ಜನ ಗೋಧಿ ಹಿಟ್ಟಿನಾಗ ಮಾಡ್ತಾರೆ. ನಿಮ್ಮ ಇಷ್ಟ ಯಾವ್ದು ಬೇಕು ಅದರಲ್ಲಿ ಮಾಡ್ಕೋಬೋದು. ಸೊ ನಡು ಒಂಚೂರು ಹಿಟ್ಟು ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೊಳೋಣ. ಒಂದೆರಡು ಸರಿ ಹಿಂಗೆ ಚೆನ್ನಾಗಿ ನಾದ್ಕೊಂಡ್ರೆ ಸಾಕು. ಈಗ ಒಂಚೂರು ಎಣ್ಣೆ ಹಾಕ್ಕೊಂಡು ನಾದ್ ಸೊ ಇದು ಇದು ರೆಡಿ ಆಗೈತಿ. ಈಗ ಅದಕ್ಕೊಂದು ಒಂದು ಮ್ಯಾಲೆ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಸವರಿ ಈ ಹಿಟ್ಟನ್ನ ಒಂದು ಒಂದು ತಾಸು ಮುಚ್ಚಿಟ್ಟು ಬಿಡೋಣ. ಈಗ ಹೂರಣ ರೆಡಿ ಮಾಡ್ಕೊಳೋಣ. ನಾನೀಗ ಕ್ಯಾರೆಟ್ ತೊಳೆದು ಅದನ್ನ ತುರಿದಿಟ್ಕೊಂಡೇನಿ. ಸೊ ಈಗ ಕ್ಯಾರೆಟ್ನ ಕ್ಯಾರೆಟ್ ಬೆಲ್ಲ ಏಲಕ್ಕಿ ಪುಡಿನ ಮಿಕ್ಸರ್ ಮಾ ಮಿಕ್ಸರ್ನ ಹಾಕ್ಕೊಂಡು ರುಬ್ಕೊಳ್ಳೋಣ. ಕ್ಯಾರೆಟ್ ಸ್ವೀಟ್ ಐತಿ, ಅದಕ್ಕೆ ಬೆಲ್ಲ ಭಾಳ ತೊಗೊಂಡಿಲ್ಲ. ನೀವು ಇದಕ್ಕೆ ಬೇಕಾದ್ರೆ ಒಣ ಕೊಬ್ಬರಿನ ಹಾಕ್ಕೋಬೋದು. ಸೊ ಇದನ್ನೆಲ್ಲ ಸಣ್ಣಾಗಿ ಈಗ ನಾವು ರುಬ್ಕೊಳ್ಳೋಣ. ಸೊ ಇದು ರುಬ್ಕೊಂಡೇವಿ, ಇದು ಪೂ ರೆಡಿ ಆಗೈತಿ, ಹೂರಣ ರೆಡಿ ಆಗೈತಿ. ಈಗ ಒಂದು ಡಬ್ರಿ ಬಿಸಿ ಇಟ್ಕೊಳ್ಳೋಣ. ಅದಕ್ಕೊಂದು ಚಮಚ ತುಪ್ಪ ಹಾಕ್ಕೊಂಡೇನಿ. ತುಪ್ಪ ಒಂಚೂರು ಕರಗಿದ ಮೇಲೆ ಈಗ ಮಿಕ್ಸರ್ ಮಾಡ್ಕೊಂಡಿರೋಂಥ ಅಷ್ಟು ಹೂರ್ಣನ ಇದಕ್ಕೆ ಹಾಕ್ಕೊಳ್ಳೋಣ. ಸೊ ಇದನ್ನ ಈಗ ಇದ್ರಾಗ ಬೇಯಿಸ್ಬೇಕು. ನೀರಿನ ಅಂಶ ಎಲ್ಲ ಹೋಗೋ ಮಟ್ಟ ಅದನ್ನ ಬೇಯಿಸ್ಕೊಳ್ಳೋಣ. ಸೊ ಇದು ಬರ್ತಾ ಬರ್ತಾ ಅದ್ರ ಕಲರ್ ಚೇಂಜ್ ಆಗಿರ್ತೈತೆ, ಆಮೇಲೆ ದಪ್ಪ ಬರ್ತೈತೆ ಹೂರಣ.
ಥಿಕ್ನೆಸ್ ಬರ್ತೈತಿ. ಸೊ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಸೊ ಇದನ್ನ ಕೈ ಆಡಿಸ್ಕೊತಾನೆ ಇರ್ಬೇಕು, ಇಲ್ಲ ಇದು ತಳ ಹಿಡಿದು ಬಿಡ್ತೈತಿ. ಬರ್ತಾ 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 ಗಟ್ಟಿ ಆಗ್ತೈತೆ ಅದು. ನೀರಿನ ಅಂಶ ಕಮ್ಮಿ ಆಗೈತಿ. ಇದು ಒಂದು ಹದಿನೈದು ನಿಮಿಷ ಬೇಕಾಯ್ತು ನನಗೆ. ಸೊ ಇದನ್ನ ಮೀಡಿಯಮ್ ಫ್ಲೇವ್ದಾಗ ಮಾಡ್ಬೇಕು, ಲೋ ಫ್ಲೇವ್ದಾಗ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಭಾಳಷ್ಟು ಟೈಮ್ ತೊಗೊತೈತಿ. ಸೊ ಈಗ ಹೂರಣ ರೆಡಿ ಆಗೈತಿ ಆಲ್ಮೋಸ್ಟ್ ಅಂದು. ನಾ ಈಗ ಗ್ಯಾಸ್ ಆಫ್ ಮಾಡ್ತೇನೆ, ಇದನ್ನ ತಣ್ಣಗಾಗಕ್ಕೆ ಬಿಡ್ತೇನೆ. ಹೂರಣ ಆ ರೀತಿ ಅದರದ್ದು ಬಾಲ್ ರೆಡಿ ಮಾಡಿ ಇಟ್ಕೊಂಡೇನಿ. ಹಿಟ್ಟು ಒಂದು ತಾಸು ಆಗೈತಿ, ಅದನ್ನು ಸ್ವಲ್ಪ ಮೆತ್ತಗೆ ನೆಂದೈತಿ. ಈಗ ನಾವು ಹೋಳ್ಗೆ ಮಾಡೋಣ. ನಾನು ಒಂಚೂರು ಹಿಟ್ಟು ತೊಗೊಂಡು ಹಿಂಗೆ ಕೈಯಲ್ಲೇ ಪ್ರೆಸ್ ಮಾಡ್ಕೊಳಕತ್ತೇನೆ. ಒಂಚೂರು ಇದಾಗಲ್ಲ ಆದಮೇಲೆ ಅದಕ್ಕೆ ಈಗ ಕ್ಯಾರೆಟ್ ಹೂರ್ಣ ನಾನು ಅದರೊಳಗೆ ಇಡ್ತೇನೆ. ಇಟ್ಟು ಅದನ್ನು ತುಂಬ್ತೇನೆ. ತುಂಬ್ಕೊಂಡ್ಮೇಲೆ ಹಿಂಗೆ ಉಳ್ದಿದ್ದ ಹಿಟ್ಟು ಅಷ್ಟು ತೆಗೆದು ಬಿಡ್ತೇನೆ. ತೆಗೆದು ಈಗ ಎರಡು ಕೈಲಿ ಇದನ್ನ ಸರಿಯಾಗಿ ಪ್ರೆಸ್ ಮಾಡ್ತೇನೆ, ಅಂದ್ರೆ ಹೂರಣ ಎಲ್ಲ ಕಡೆ ಒದ್ಲು ಹೋಗ್ತೈತಿ. ಸೊ ಹೋಳ್ಗೆ ತಗಡು ತೊಗೊಂಡೇನಿ, ಅದಕ್ಕೊಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡೇನಿ. ಈಗ ಅದನ್ನು ಎಣ್ಣೆ ಒಂಚೂರು ಎಣ್ಣೆ ಸವರಿ ಅದನ್ನ ಮೆಲ್ಕ ಉದ್ದುತ್ತೇನೆ. ಸೊ ಒಂಚೂರು ತಗಡು ಸರಿಸ್ಕೊಂತ ಸರಿಸ್ಕೊಂತ ಉದ್ಕೊಂತ ಬರ್ತೇನೆ. ಸ್ಲೋ ಆಗಿ ಉದ್ದಬೇಕು, ಭಾಳ ಜೋರಾಗಿ ಒತ್ತಿ ಒದ್ದಿದ್ರೆ ಹರಿದು ಬಿಡ್ತವೆ ಹೋಳ್ಗೆ. ಸೊ ಮೆಲ್ಕ ಇದನ್ನ ಎಲ್ಲ ಕಡೆಯಿಂದ ಉದ್ಕೊಂತ ಬರ್ತೇನೆ ರೌಂಡಾಗಿ. ಸೊ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊತೇನೆ. ಸೊ ಇದು ರೆಡಿ ಆಗೈತಿ, ಸಾಕು. ಚೂರು ಎಲ್ಲೆಲ್ಲಿ ಅರಗ್ ದಪ್ಪ ಉಳ್ದೈತಲ್ಲ ಅದನ್ನೆಲ್ಲ ಕೈಯಲ್ಲೇ ಹಿಂಗೆ ಪ್ರೆಸ್ ಮಾಡ್ತೇನೆ. ಸೊ ಇದು ರೆಡಿ ಆಗೈತಿ ಈಗ. ಈಗ ಹಂಚು ಆಲ್ರೆಡಿ ಬಿಸಿ ಇಟ್ಟಿದ್ದೆ, ಹಂಚು ಬಿಸಿ ಆಗೈತಿ. ಒಂಚೂರು ಎಣ್ಣೆ ಸಿಮ್ರಿಸಿ ಈಗ ಅದಕ್ಕೆ ಹೋಳಿಗೆ ಹಾಕಿ ಬೇಯಿಸ್ಕೊಳೋಣ. ಈಗ ಹೊಟ್ಟೆ ಉಬ್ಬಾಕತ್ತೈತಿ ನೋಡಿರಿ, ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗೈತಿ. ಅದಕ್ಕೊಂದು ಮ್ಯಾಲೆ ಒಂಚೂರು ಎಣ್ಣೆ ಹಾಕ್ಕೊಳೋಣ. ಎಣ್ಣೆ ಹಾಕ್ಕೊಂಡು ಇದನ್ನು ಹೊಳ್ಳಿಸಿ ಬೇಯಿಸ್ಕೊಳೋಣ. ಗ್ಯಾಸ ಲೋ ಫ್ಲೇಮ್ನಾಗೆ ಇಟ್ಕೊಂಡೇನಿ. ಸೊ ಒಂಚೂರು ಪ್ರೆಸ್ ಮಾಡಿ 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 ಬೇಯಿಸ್ಕೊಳೋಣ, ಜಲ್ದಿ ಬೇಯಂಗಿಲ್ಲ ಅದು. ಎಷ್ಟು ಚೆನ್ನಾಗಿ ಬೆಂದಿದ್ದಲ್ಲ ಇದು. ಸೊ ಎರಡು ಕಡೆ ಒಂದೆರಡು ಸರಿ ಹಿಂಗೆ ಬೇಯಿಸ್ಕೊಂಡ್ರೆ ಹೋಳ್ಗೆ ರೆಡಿ.